ಹ್ಮ್.
ಅದನ್ನ ತಿಂತಿದ್ಲ ಕಾಯಕ್ಕೆ ನನ್ನ ನಾಯಿ.
ಹೌದಾ?
ವಾಸನೆ ಹೊಡಿತಾ ಇತ್ತು.
ಹ್ಮ್.
ನಾನು ಅವಳಿಗೆ ಹಾಕಿರೋ ದೊಡ್ಡ ನಾಯಿ ಕೊಡ್ತಿರ್ಬೇಕು ನಾ ಏನ್ ಮಾಡೋದು?
ಹ್ಮ್. ನೆನ್ನೆ ಬಿಸ್ಕೆಟ್ ಕೊಟ್ಟಿದ್ದಲ್ಲ, ಅವನಿಗೆ ಚಿಕ್ಕನ್ಗೂ ಅವಳಿಗೂ ಹಾಕ್ತೆ, ಚಿನ್ನುಗ್ ಅನ್ನ ಹಾಕ್ತೆ, ಅನ್ನ ಇತ್ತಲ್ಲ ಮನೇಲಿ, ಅವಳು ತಿಂದ್ಲು. ಇವಳು ಅವಳಲ್ಲ ಹೊಟ್ಟೆಲು ಇವೆರಡು ಗನ್ನ ಸೇರ್ಸ್ಕೊಂಡು ಒಂದೊಂದ್ ಕಡೆ ತಿಂದ್ಲು, ಓಡಿಸ್ದೆ. ಇವಳು ಒಂಥರ ರೌಡಿ ಆಡ್ದಂಗ ಆಡ್ತಾಳೆ.
ಅಲ್ಲ, ಮಕ್ಳು ಸತ್ತೋದವೆ ಪಿಲ್ಲರ್
ಹ್ಮ್.
ತುಂಬಾ ಹೆಮ್ಮೆ ಅನಿಸ್ತದೆ.
ನಮ್ಗೆ ತುಂಬಾ ಖುಷಿ ಆಗ್ತಾ ಇದೆ. ನಾ ಬರ್ತಿದ್ದಂಗೆನೆ ಇಂಡಿಯನ್ಸ್ ಇಂಡಿಯನ್ಸ್ ಅಂತಾನೆ ಹೇಳ್ತಾ ಇದ್ರು.
ಮೊನ್ನೆ ಏನೋ ಪ್ರಿನ್ಸಿಪಾಲ್ ಮಗಳು ಹೆಂಗ ಹುಡುಗಿ ಭಾನುವಾರ ದಿನ ಬಂದಿತ್ತ ಅನ್ಸುತ್ತೆ.
ಹ್ಮ್. ಹ್ಮ್.
ಅವೇ ಹೊಡಿತಿದ್ದ.
ಹ್ಮ್. ಅವಳೆಯ ಹ್ಮ್.
ಹ್ಮ್, ಅವಳೆ ಆ ರೌಡಿ ಒಂಟಿಯವಳು.
ಅವಳ ಸತ್ರಾಗವಳೆ ಅಂತ ಪಾಪ ಕೊಡಿಯೇ ಕೊಯ್ಯಾಳೆ.
ಹೆದರ್ಕಂತಾಳೆ.
ಹ್ಮ್. ನೀವ್ ಹಾಕ್ತಿದ್ರಲ್ಲ, ಅದಕ್ಕೆ ಬೆಳಗ್ಗೆನಾಗ ಹಾಕ್ತಿದ್ರಲ್ಲ, ಹಾಕ್ತೆ ಪಾಪ ಅವಳಿಗೆ.
ಹ್ಮ್, ಅವ್ಳಿಗೆ
ಆ ಅಲ್ಲಿ ಗೋವಿಂದಣ್ಣವ್ರ ಮನೆ ತವ ಇದ್ಲು.
ಹಿಂಗೆ ಬಂದ್ಬಿಡ್ತಾವಲ್ಲ ಅರ್ಧ.
ಹ್ಮ್.
ಆ ತಿನ್ನಕ್ಕೆ ಬಿಡಲ್ಲ.
ನಿಧಿ ನೋಡು, ಅವಳು ಬರೋಳು ಅಲ್ವಾ?
ಹ್ಮ್.
ಮೊದ್ಲು ಚಿಕ್ಕವಳಿದ್ಲು ಅನ್ಸುತ್ತ ಸ್ವಲ್ಪ, ಈಗ ದೊಡ್ಡೋಳ ಹೇಳಿ.
ದೊಡ್ಡವಳ.
ಹ್ಮ್.
ಓದಿದೆ.
ವಿಷ್ಣು
ಹ್ಮ್.
ಅಲ್ಲೇ ಚೆನ್ನಾಗಿದ್ದೆ ನಾನು.
ಸಹಸ್ರನಾಮ ಹೇಳ್ತಿರ್ಬೇಕಾದ್ರೆ ಬಹಳ ಖುಷಿ ಅನ್ಸುತ್ತೆ. ಯಾಕಂದ್ರೆ ಅದರ್ವೈಸ್ ನಾವು ಈ ತರ ಸ್ಪಷ್ಟವಾಗಿ ಮಂತ್ರೋಚ್ಚಾರಣೆ ಆಯ್ತು ಇಷ್ಟು ಸ್ಪಷ್ಟವಾಗಿ ಪದಗಳನ್ನ ಬಿಡಿಸಿ ಬಿಡಿಸಿ
ಇವಳು ಸೀರಿಯಲ್ ಅಲ್ಲ, ಇವಳು ಯಾತ್ರಲ್ಲ ಇದ್ಲು ಅನ್ಸುತ್ತೆ ಈ ಕಡೆ.
ಯಾರು ಹಾಕೊಳ್ಳಲ್ಲ.
ಯಾವಾಗ ತಾನೇ ಹೇಳ್ತೀವಿ.
ಹ್ಮ್.
ಇವಾಗ ನೀವು ನರಸಿಂಹನ ಶ್ಲೋಕ ಎಲ್ಲ ಹೇಳಿದ್ರಿ, ವಿಶ್ವ
ಆಂಕರ್ ಅನ್ಸುತ್ತೆ.
ಅವ್ಳು ಆಂಕರಿ ಮಾಡ್ತಾಳೆ.
ವಿಷ್ಣು ವಷಟ್ಕಾರ ಅಂತಿದ್ದಾಗೆ ನಂಗೆ ಅದರ ಮುಂದಿನ ಸಾಲು ಲಲಿತಾ ಸಹಸ್ರನಾಮನು ಹಂಗೆ ಮೋಸ್ಟ್ ಪವರ್ಫುಲ್. ಎಲ್ಲ ಎಲ್ಲ ಕಾಳಿ ತಗೊಳ್ಳಿ ನೀವು, ಆ, ಎಲ್ಲ ಆಂಜನೇಯ ಸ್ವಾಮಿ ತಗೊಳ್ಳಿ, ಎಲ್ಲಾನು ಅಷ್ಟೇ, ಎಲ್ಲಾ ಮಂತ್ರಗಳು ಒಂಥರ ಖುಷಿ ಕೊಡಿ.
ಹ್ಮ್.
ಈವನ್ ಶಿವಂದು ಎಲ್ಲ ಇದನ್ನು ಅಷ್ಟೆಲ್ಲ ರುದ್ರ ರುದ್ರ ಚಿನ್ನಪ್ಪ ಹೇಳ್ಕೊಳ್ತಾ ಹೋದ್ರು ಎಲ್ಲದಕ್ಕೂ ಒಂದು ಪವರ್ ಇದೆ.
ಹ್ಮ್.
ಆ ಮಂತ್ರಕ್ಕೊಂದು ಪವರ್ ಅನ್ನೋದನ್ನ ಹೇಳ್ಕೊಡ್ತೀನಿ.
ಹ್ಮ್.
ಏನು ಅಂತ ಹೇಳಿದ್ರೆ, ದೇವ್ರು ಅದನ್ನ ಹೇಳ್ತಾನಂತೆ, ಮಂತ್ರಕ್ಕಿರೋ ಪವರ್ ನನಗಿಂತ ಮೀರಿದ್ದು ಅಂತ ಹೇಳ್ತಾನೆ ಎಲ್ಲಾ ಕಡೆ ಉಲ್ಲೇಖಿಸಿ.
ಹ್ಮ್.
ಯಾಕ್ ಗೊತ್ತಾ, ರಾಕ್ಷಸರು ಕೂಡ ತಪಸ್ಸು ಮಾಡಿದಾಗ ಮಂತ್ರಗಳನ್ನ ಹೇಳ್ಕೊಂಡಾಗ ದೇವ್ರು ಕೂಡ ಅವಾಯ್ಡ್ ಮಾಡಕ್ ಆಗಲ್ಲ, ದೇವ್ರು ಬಂದ್ ಪ್ರತ್ಯಕ್ಷ ಆಗ್ಲೇಬೇಕು.
ಹ್ಮ್. ಹ್ಮ್. ಹ್ಮ್.
ಇವಾಗ ದೇವ್ರು ನೀನ್ ರಾಕ್ಷಸ ಹೋಗೋ ನಿನ್ ಮನೆ ಹತ್ರ ನಾ ಬರಲ್ಲ ಅನ್ನಲ್ಲ.
ಹ್ಮ್.
ಅವನ ಪ್ರಯೋಗ ಏನು, ಮಂತ್ರ.
ಹ್ಮ್.
ಮಂತ್ರ ಆ ಮಂತ್ರಕ್ಕಿರೋ ಪವರ್ ದೇವ್ರು ಕೂಡ ಮನಸ್ಸು ಸೋತ್ಬೇಕು. ಸೊ ರಾಕ್ಷಸನ್ಗೆ ಕೊಟ್ಟ ಮೇಲೆ ನಮ್ ಜನ ಯಾಕೆ ಆ ಮಂತ್ರಗಳನ್ನ ಹೇಳ್ಕೊಂಡು ವರ ತಗೋಬಾರ್ದು ಅನ್ನೋದು ನನ್ನ ಪ್ರಶ್ನೆ.
ರೀತಿಲಿ ರೀಸೆಂಟ್ ಆಗಿ ನನ್ನ ಮಗಳಿಗೆ ವಿಶ್ವಾಮಿತ್ರನ ಕಥೆನ ಓದಿಸ್ತಾ ಇದ್ದೆ. ಅದ್ರಲ್ಲಿ ಹೇಳ್ತಾರೆ ಅಂದ್ರೆ ಆ ಒಂದಷ್ಟು ಪವರ್ಸ್ ಅಂದ್ರೆ ಬ್ರಹ್ಮಾಸ್ತ್ರವನ್ನ ಪ್ರಯೋಗ ಮಾಡುವಂತ ಒಂದು ಇದನ್ನ ನೀನು ಕೊಡ್ತಾ ಇದ್ದೀನಿ ಅಂದ್ರೆ, ಬ್ರಹ್ಮಾಸ್ತ್ರ ಅಂದ್ರೆ ನಮ್ಮ ಕಣ್ಣಿಗೆ ಕಾಣುವಂತ ಅಸ್ತ್ರ ಅಲ್ಲ, ಒಂದು ಹುಲ್ಕಡ್ಡಿಯನ್ ಬೇಕಾದ್ರೂ ತಗೊಂಡು ಒಂದು ಮಂತ್ರ ಹೇಳೋದ್ರಿಂದ ಆ ಹುಲ್ಕಡ್ಡಿನೂ ಬ್ರಹ್ಮಾಸ್ತ್ರವಾಗುತ್ತೆ ಅಂತ ಅಲ್ವಾ?
ಅಲ್ಲ, ಪವರ್ ಮಾಡಬಹುದು.
ಆ ಜೊತೆಗೆ ಆ ನಾನೇನ್ ಸಾರ್ಥ ಬಗ್ಗೆ ಹೇಳಿದೆ, ಅದ್ರಲ್ಲಿ ಶಂಕರಾಚಾರ್ಯರದೊಂದು ತುಂಬಾ ಬ್ಯೂಟಿಫುಲ್ ಆಗಿರೋ ಎಪಿಸೋಡ್ ಬರುತ್ತೆ. ಅಂದ್ರೆ ಅವರು ಪ್ರತಿ ಜಾಗಕ್ಕೆ ಹೋಗಿ ಅಲ್ಲಿ ವಾದ ಮಾಡಿ, ವಾದ ವಿವಾದಗಳು ಅಂದ್ರೆ ಯಾರು ನಾನು ಇದ್ರ ಬಗ್ಗೆ ಮಾತಾಡ್ಬೇಕು, ಅದು ಮಾಡ್ಬೇಕು ದ್ವೈತ ಸಿದ್ಧಾಂತದ ಬಗ್ಗೆ ಅಂದ್ರೆ he used to be always ready. ಒಂದು ಕಡೆ ಅದು, ಮತ್ತೊಂದ್ ಕಡೆ ಇವಾಗ ವಿಶಿಷ್ಟ ಅನ್ನೋ ಪುಸ್ತಕನ ಓದ್ತಾ ಇದ್ದೀನಿ.
ಹ್ಮ್ ಹ್ಮ್
ಆ, ಬಾಬು ಕೃಷ್ಣಮೂರ್ತಿ ಅವರು ಬರ್ತಿರೋದು ರಾಮಾನುಜಾಚಾರ್ಯರ ವಿಶಿಷ್ಟ ಅದ್ವೈತ ಸಿದ್ಧಾಂತದ ಬಗ್ಗೆ ಇರುವಂತಹ ಪುಸ್ತಕ.
ಹ್ಮ್ ಹ್ಮ್
ನೀವು ಹೇಳಿದಾಗ ಎಲ್ಲವನ್ನ ಓದ್ತಾ ಯಾವ್ದ್ರಿಂದ ನಮಗೆ ಏನ್ ಬೆಸ್ಟ್ ಬೇಕು ಅದನ್ನ ಆರಿಸ್ಕೊಂಡು, ಇದರಲ್ಲಿ ವಿಶಿಷ್ಟ ಪುಸ್ತಕದಲ್ಲೇ ರಾಮಾನುಜಾಚಾರ್ಯರು ಅವ್ರ ಗುರುಗಳ ಜೊತೆ ಒಪ್ಪೋದಿಲ್ಲ.
ಹ್ಮ್ ಎಲ್ಲ ಓದ್ಬೇಕು. ದ್ವೈತ ಅದ್ವೈತ ವಿಶಿಷ್ಟಾದ್ವೈತ. ಹ್ಮ್
ಯಾಕಂದ್ರೆ ಅವ್ರ ಗುರುಗಳು ಆ, ಶಂಕರಾಚಾರ್ಯರ ಐಡಿಯಾಲಜೀಸ್ ನ ಪ್ರಪೋಸ್ ಮಾಡ್ತಾ ಇರ್ತಾರೆ.
ಹ್ಮ್
ಬಟ್ ಇವರು ಅದನ್ನ ಒಪ್ಪೋದಿಲ್ಲ. ಬಟ್ ಸ್ಟಿಲ್ ಹೇಳ್ತಾರೆ, ನಾನು ಅವರ ಐಡಿಯಾಲಜೀಸ್ ನ ರೆಸ್ಪೆಕ್ಟ್ ಮಾಡ್ತೀನಿ, ಬಟ್ ನನ್ನ ಪ್ರಕಾರ I think ಇದು ಸರಿಯಲ್ಲ, ಇದು ಸರಿ ಅನ್ಸುತ್ತೆ ಅಂತ.
ಹ್ಮ್ ಜೀವಾತ್ಮ ಬೇರೆ ಪರಮಾತ್ಮ ಬೇರೆ ಜಗತ್ತು ಬೇರೆ ಅಂತಾರೆ.
ಹಾ ಹಾ
ಅವ್ರ ಜೀವಾತ್ಮ ಪರಮಾತ್ಮ ಒಂದೇ, ಜಗತ್ತು ಮಾಯೆ ಅಂತಾರೆ.
ಹ್ಮ್ ಹ್ಮ್ ಹ್ಮ್
ಇವ್ರು ಬೇರೆ ಅನ್ನೋದು ಸಿ ಎಲ್ಲಾ ಗುರುವರಿಯರು ಹೇಳಿದ್ದು ತಪ್ಪೇನಿಲ್ಲ. ನಾನೇನ್ ಹೇಳೋದು ಗೊತ್ತಾ, ಈಗ ಚಿಕ್ಕ ಮಕ್ಳಿಗೆ ನೀವ್ ಹೇಳ್ಕೊಡ್ಬೇಕಾದ್ರೆ ಜೀವಾತ್ಮ ಬೇರೆ ಪರಮಾತ್ಮ ಬೇರೆ ಜಗತ್ತು ಬೇರೆ ಅನ್ನೋದನ್ನ ಯಾಕೆ ಹೇಳ್ಕೊಡ್ತೀವಿ ಅಂತಂದ್ರೆ, ಅವ್ರು ಹೇಳಿದ್ರು ಇವಾಗ ನಿಮ್ಗೆ ಹಿಂಗ್ ಹೊಡೆದ್ರೆ ನೋವಾಯ್ತಾ ಇಲ್ವಾ, ನೋವಾಯ್ತು ತಾನೆ, ಸೊ ಅದು ಮಾಯೆ ಹೆಂಗಾಯ್ತು ಅಂತ ಇವ್ರು ಕೇಳ್ತಾರೆ ಈ ಗುರುಗಳು.
ಹ್ಮ್ ಹ್ಮ್ ಹ್ಮ್
ಶಂಕರಾಚಾರ್ಯರ ಲೆವೆಲ್ ಅಲ್ಲಿ ಅವ್ರೇನ್ ಹೇಳ್ತಾರೆ ಅಂತ ಹೇಳಿದ್ರೆ, ಇವಾಗ ಹೊಡೆದೆ ನೋವಾಯ್ತು, ನಿನ್ನೆನೂ ನಿನ್ಗೆ ಈ ನೋವಿರ್ಲಿಲ್ಲ, ನಾಳೆನೂ ಈ ನೋವಿರಲ್ಲ.
ಹ್ಮ್ ಹ್ಮ್ ಹ್ಮ್
ಈ ಮಧ್ಯದಲ್ಲಿ ಬಂದು ಹೋಗೋದನ್ನ they he consider it as ಮಾಯೆ. ಅಂದ್ರೆ ನಾವುಗಳು ಅಷ್ಟೇ. ಈಗ ನಾನ್ ಚಿಕ್ಕವಳು ಐದನೇ ಕ್ಲಾಸ್ ಅಲ್ಲಿ ಇದ್ದಾಗ ಇಷ್ಟು ಪುಟ್ಟ ಹುಡುಗಿ ಆಗಿದ್ದೆ, ಆಮೇಲೆ ಹತ್ತನೇ ಕ್ಲಾಸ್ಗೆ ಹಿಂಗ್ ಬಂದೆ, ಇವಾಗ ಇಲ್ಲಿ ಬಂದೆ, ತಿರ್ಗಾ ನಾನು ಹೋಗ್ತಾ ಹೋಗ್ತಾ ವಯಸ್ಸಾಗುತ್ತೆ.
ಹ್ಮ್
ಸೊ ಎವ್ರಿ ಡೇ ಮಾಯೆ, ನಾವು ಒಂದೇ ತರ ಇರಲ್ಲ ಅನ್ನೋದು. ಹಾಗಂತ ಇರ್ಲಿಲ್ಲ ಅಂತಲ್ಲ, ಬಟ್ ಇವ್ರು ಹೇಳೋದು ತಪ್ಪಲ್ಲ ಈ ಗುರುಗಳು.
ಹ್ಮ್ ಹ್ಮ್
ನನಗೀಗ ತಕ್ಷಣಕ್ಕಾಗೋ ನೋವು ಸಾಮಾನ್ಯ ಮನುಷ್ಯರನ್ನ ನೀವು ಕೇಳಿದ್ರೆ ಇರುತ್ತೆ. ಹಾಗಾದ್ರೆ ಜ್ವರ ಹೆಂಗೆ ಮೇಡಮ್, ಮಾಯೆ ನನ್ಗೆ ಇವಾಗ ಜ್ವರ ಬಂದಿದೆ, ನಾನ್ ಮಲ್ಕೊಂಡ್ಬಿಟ್ಟಿದ್ದೀನಿ ಅಂತ ಇವ್ರು ಹೇಳೋದು ತಪ್ಪಲ್ಲ.
ಹ್ಮ್
ಹೌದು, ನಿನ್ಗೆ ಇವತ್ತು ಜ್ವರ ಬಂದಿದೆ, ನೀನು ಮಲಗಿದ್ಯಾ, ನಿಂಗೊಂದು ಐದ್ ದಿನ ಆದ್ಮೇಲೆ ಜ್ವರ ಹೊರಟೋಗಿರುತ್ತೆ. ಅದ್ ಬಟ್ ಇವ್ರು ಹೇಳೋದು ಇವತ್ತು ಅನುಭವಿಸೋದು ಅನುಭವಿಸ್ಲೇಬೇಕಲ್ಲ ನಾವು ಅಂತ.
ಹ್ಮ್ ಹ್ಮ್
ಸೊ ನಾವ್ ನೋಡಿದಾಗ ಸಾಮಾನ್ಯ ಮನುಷ್ಯರಿಗೆ ಈ ತತ್ವನೂ ಸರಿ, ಫಿಲಸಾಫಿಕಲಿ ಎವಾಲ್ವ್ ಆಗಿರೋ
ಅವ್ರಿಗಷ್ಟೇ ಗೊತ್ತಿರತ್ತೆ.
ನೋಡ್ತಾ ನೋಡ್ತಾ ಹೋದಾಗ ಅಸ್ಟ್ರಾನಮಿಯಲ್ಲೂ ಗ್ರಹಗಳಿಗೆ ಮೆಚುರಿಟಿ ಇರುತ್ತೆ.
ಹಾ ಹಾ ಓಕೆ ಹಾ
ಹೋಗ್ತಾ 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 ಕೊನೆಗೆ ಕೇತು ನಲವತ್ತೈದು ವರ್ಷಗಳು ಆದ್ಮೇಲೆ ಒಂದು ಮೆಚುರಿಟಿಗೆ ಹೋಗುತ್ತೆ.
ಹಾ
ನೀವು ನೋಡಿ ಜನಗಳೆಲ್ಲ ಅದಾದ್ಮೇಲೆ ಹೋಗ್ತಾರೆ.
ಹ್ಮ್ ಹ್ಮ್
ಇವ್ರಿಗೆ ಬಿಸಿ ರಕ್ತ ಜೋರಾಗಿರೋ ಚಿಕ್ಕ ಹುಡುಗರಲ್ಲಿ ಹೆಂಗ್ ಆಡೋದಲ್ಲ, ಮಂಗಳ ಎಲ್ಲ ಮೆಚೂರ್ ಆಗ್ಬೇಕು ಆ ಟೈಮಲ್ಲಿ, ಗುರು ಮೆಚೂರ್ ಆಗ್ಬೇಕು, ಶನಿ ನಿಮ್ಗೆ ಕೊಡೋ ಟೈಮಲ್ಲಿ ಏಟ್ ಕೊಡ್ತಾನೆ ಇರ್ತಾನೆ ಚೆನ್ನಾಗಿ, ಅವನೊಂದು ಮೆಚುರಿಟಿ ಲೆವೆಲ್ ಬರುತ್ತೆ ಫಾರ್ಟಿ ಟೂ ಇಯರ್ಸ್ಗೆ.
ಹ್ಮ್ ಹ್ಮ್ ಹ್ಮ್
ಆಮೇಲೆ ಒಂದ್ ಮೆಚುರಿಟಿ ಲೆವೆಲ್ ಆದ್ಮೇಲೆ ಇನ್ನೊಂದ್ ಮೆಚುರಿಟಿ ಲೆವೆಲ್ ಹೋಗ್ತಾರೆ, ಅಲ್ಲೇ ಮುಗ್ದೋಯ್ತು ಅಂತಲ್ಲ. ಈಗ ತರ್ಟಿ ಸಿಕ್ಸ್ ಇಯರ್ಸ್ಗೂ ಆಗುತ್ತೆ, ಅಲ್ಲಿಂದ ಫಾರ್ಟಿ ಟೂ ಇಯರ್ಸ್ಗೂ ಆಗುತ್ತೆ.
ಹ್ಮ್
ಸೊ ಅದಾದ್ಮೇಲೆ ನಿಮ್ಗೆ ಒಂದಷ್ಟು ಪ್ರಭಾವ ಕಮ್ಮಿ ಬೀರುತ್ತೆ. ಬಟ್ ಮನುಷ್ಯನ ಪ್ರೈಮ್ ಟೈಮ್ ಅಲ್ಲಿ ಎಲ್ಲಾ ಗ್ರಹಗಳು ನಿಮ್ಗೆ ಹೆಂಗ್ ಹೊಡೆತ ಕೊಡ್ಬೇಕು ಅದು ಪ್ರಭಾವ ಕೊಡ್ತಾನೆ ಹೋಗುತ್ತೆ.
ಹ್ಮ್ ಇನ್ಫ್ಯಾಕ್ಟ್ ನಿಮ್ಮ ಹತ್ರ ನಾನು ಆಸ್ಟ್ರಾಲಜಿ ಬಗ್ಗೆ ಮಾತಾಡೋದು ಸಿಕ್ಕಾಪಟ್ಟೆ ಇದೆ. I mean there are so many topics. Roopa ಅವರೇ, ದಯವಿಟ್ಟು ನೀವು ಇನ್ನೊಂದು ಎಪಿಸೋಡ್ ಬರಲೇಬೇಕು.
My pleasure.
Many many such beautiful, interesting, insightful episodes ಗಳನ್ನ ಮಾಡೋಣ. ಬಟ್ ನಿಮ್ಮನ್ನ ಕಳಿಸ್ಕೊಡೋದಕ್ಕಿಂತ ಮುಂಚೆ ಮೂರು ಬುಕ್ ಸಜೆಷನ್ಸ್ ನ ನಮ್ಮ ವ್ಯೂವರ್ಸ್ಗೆ ಕೊಟ್ಬಿಡಿ.
ಹ್ಮ್
ಆ, ಯಾಕಂದ್ರೆ ನಿಮಗಿರುವಂತ ನಾಲೆಜ್ಗೆ ಸಾಕಷ್ಟು ಜನ ನಿನ್ನ ಕೇಳ್ತಾ ಇರ್ತಾರೆ, ಮೇಡಮ್ ಯಾವ ಬುಕ್ ಓದ್ತೀರಾ ಅಂತ. ಬಟ್ I think ಜನನು ಅನ್ಕೊಂಡ್ಬಿಡ್ತಾರೆ ದಟ್ ಒಂದು ಬುಕ್ ಅಲ್ಲಿ ಎಲ್ಲದಕ್ಕೂ ಉತ್ತರ ಇದೆ ಅಂತ.
hmm ಹ್ಮ್
ನೋ, ಪುಸ್ತಕದಿಂದ ಮಾತ್ರನೂ ಸಿಗೋದಿಲ್ಲ ಇದು. ವ್ಯಕ್ತಿಗಳನ್ನ ಭೇಟಿ ಮಾಡ್ಬೇಕು, ಗುರುನ ಹುಡ್ಕೊಂಡು ಹೋಗ್ಬೇಕು. ಕೆಲವೊಂದು ನೀವು ಹೇಳಿದ ಹಾಗೆ ಅದು ಪೂರ್ವ ಜನ್ಮದಿಂದ ಬಂದಿರ್ಬೇಕು.
ಹ್ಮ್.
ಬಟ್ ಸ್ಟಿಲ್ ಓದೋ ಆಸಕ್ತಿ, ನಮ್ಮ ಸನಾತನ ಧರ್ಮದ ಬಗ್ಗೆ ಇರುವಂತ ಕುತೂಹಲ ಇರೋದು ಒಂದು ಟಾಪ್ ತ್ರೀ ಸಜೆಷನ್ಸ್ ಅಂದ್ರೆ.
ಆಕ್ಚುಲಿ ನಾನು ಯಾವಾಗ್ಲೂ ತಮಾಷೆಗೆ ಹೇಳುವೆ, first book Bhagavad Gita, second book Bhagavad Gita, ಮೂರನೇ ಬುಕ್ ಭಗವದ್ಗೀತಾ ಅಂತ.
ಹ್ಮ್.
ಆದ್ರೆ ಇಲ್ಲಿ ಹೇಳ್ತೀನಿ, ಫಸ್ಟ್ ಬುಕ್ ನೀವು ಭಗವದ್ಗೀತಾ ಓದ್ಲೇಬೇಕು.
ಹ್ಮ್.
ಯಾಕೆ ಅಂದ್ರೆ ತುಂಬಾ ಸುಲಭವಾಗಿ ಒಬ್ಬ ನಾರ್ಮಲ್ ಮನುಷ್ಯನಿಗೆ ಬರುವಂತ ಕ್ವಶನ್ಗಳು ಅರ್ಜುನನ್ಗೂ ಬರುತ್ತೆ.
ಹ್ಮ್.
ಕೇಳ್ತಾ ಹೋಗ್ತಾನೆ, ನನ್ ಚಿಕ್ಕಪ್ಪ ದೊಡ್ಡಪ್ಪಂದ್ರನ್ನ ಹೆಂಗ್ ಸಾಯಿಸೋದು, ನನ್ಗೆ ಇದು ಹೆಂಗೆ, ಧರ್ಮ ಹಿಂಗೆ ಅಂತ ಎಲ್ಲದಕ್ಕೂ ಕೃಷ್ಣ ಆನ್ಸರ್ ಮಾಡ್ತಾನೆ.
ಹ್ಮ್.
ಬಟ್ ಅಷ್ಟೇ ಸ್ವಲ್ಪ ಕಾಂಪ್ಲಿಕೇಟೆಡ್ ಆಗಿರೋದು ಜನರಿಗೆ ಅರ್ಥ ಆಗಲ್ಲ.
ಹ್ಮ್.
ಸನ್ಯಾಸ ಯೋಗ ಅಂದ್ರೇನು, ನಾ ಹಿಂಗಿರ್ಬೇಕಾ ಹಂಗಿರ್ಬೇಕಾ, ಅದೇನು ಜ್ಞಾನ ಯೋಗ ಎಲ್ಲ. ಆದ್ರೆ ನಿಮ್ಗೆ ಅರ್ಥ ಆಗತ್ತೆ ಒಂದೊಂದೇ ಒಂದೊಂದೇ ಒಂದೊಂದೇ. ಆಮೇಲೆ ಕಲಿಯೋದಷ್ಟೇ ಅಲ್ಲ, ಓದೋದಷ್ಟೇ ಅಲ್ಲ, ಯಾವತ್ತೂ ಓದಿರೋದು ಸುಮ್ನೆ ವರ್ಕ್ ಆಗಲ್ಲ.
ಹ್ಮ್.
ಅದೇನಂದ್ರೆ ಬುಕ್ಕಿಶ್ ನಾಲೆಡ್ಜ್ ಅಥವಾ ನಿಮ್ಮ ಫೋನಲ್ಲಿ ಇರುವಂತಹ ಯೂಟ್ಯೂಬ್ ಅಲ್ಲಿ ಅಥವಾ ಅಂಗಡಿಲಿ ಮಾರುವಂತ ದೇವ್ರ ಫೋಟೋಸ್ ತರ, ಅದನ್ನ ಮನೆಗೆ ತಂದು ನೀವು ಹೆಂಗೆ ಎನರ್ಜಿ ಕೊಟ್ಟಾಗ್ಲೇ ನಿಮ್ಗೆ ದೇವರಾಗಿ ಕಮ್ಯುನಿಕೇಟ್ ಮಾಡುತ್ತೋ ಆ ಜ್ಞಾನ ನೀವು ಅಳವಡಿಸ್ಕೊಂಡ್ರೆ ವರ್ಕ್ ಆಗೋದು.
ಹ್ಮ್.
ಮೊದಲನೇದು ಭಗವದ್ಗೀತಾ ನೀವು ಓದ್ಕೊಳ್ಬೇಕು. ಎರಡನೇ, ನನ್ನ ತಂದೆ ತಾಯಂದ್ರಿಗೂ ಯಾವಾಗ್ಲೂ ಇದನ್ನ ಹೇಳ್ತೀನಿ, ಮತ್ತೆ ಎಲ್ರಿಗೂ ಹೇಳುದು, ಉಪನಿಷತ್ತುಗಳನ್ನ ಕಥೆಯ ರೂಪದಲ್ಲಿದೆ.
ಹ್ಮ್.
ಅದು ವೇದ ಮಂತ್ರಗಳ ತರ ನಿಮ್ಗೆ ಕಾಂಪ್ಲಿಕೇಟೆಡ್ ಅಲ್ಲ. ನೀವು ವೇದ ಮಂತ್ರಗಳು, ಬ್ರಹ್ಮ ಸೂತ್ರಗಳು ತರ ಸೂತ್ರಗಳು ಕಾಂಪ್ಲಿಕೇಟೆಡ್ ನ ಡಿಕೋಡ್ ಮಾಡಿ ನೀವು ಅರ್ಥ ಮಾಡ್ಕೊಳ್ಳುವಂಥದ್ದು ಏನೂ ಇಲ್ಲ.
ಹ್ಮ್.
ಉಪನಿಷತ್ತುಗಳನ್ನ ತಗೊಂಡ್ಬಂದು ಮಕ್ಕಳುಗಳಿಗೆ ನೀವು
Hello, folks. If studying abroad is your dream, then making it a reality is now easier than it may seem. So pack your bags, book your flight.
ಒಂದೊಂದೇ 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 ಪಾಠಗಳ ತರ ಹೇಳ್ಕೊಡ್ಲೇಬೇಕು.
ಹ್ಮ್.
ಅದು the best thing. ಮೂಲಕನೇ ಹೇಳಿ ಅವ್ರಿಗೆ ಇಂಟ್ರೆಸ್ಟ್ ಬರ್ತದೆ. ಏನಾಯ್ತು ಇವ್ರಿಗೇನಾಯ್ತು, ಯಾಕೆ ಮನೆಯಿಂದ ಓಡಿಸ್ಬಿಟ್ರು ಮಗನ್ನ ಕಲ್ತ್ಕೊಂಬ ಅಂತ ಅಂತೆಲ್ಲ ಈ ಮಕ್ಳಿಗೊಂದು ಕುತೂಹಲ ಮೂಡಿಸ್ತಾ ಹೋಗುತ್ತೆ.
ಹ್ಮ್. ಕರೆಕ್ಟ್. ಹ್ಮ್.
ಮೂರನೇದು, ನೀವು ವಯಸ್ಸಲ್ಲಿ ನೀವು ಚಿಕ್ಕ ಮಕ್ಳಲ್ಲೇ ಚಿಕ್ಕ ವಯಸ್ಸಲ್ಲೇ ಮಕ್ಳಿಗೆ ಏನೇನ್ ಶಿಕ್ಷೆ ಅನ್ನೋ ನೋವನ್ನ ಹೇಳ್ಕೊಡ್ಲೇಬೇಕು. ನೀನ್ ಮಾಡ್ಬೇಕಾದಂತ ಕರ್ಮಗಳನ್ನ ನಿಷ್ಠೆಯಿಂದ ನೀನ್ ಮಾಡ್ಲೇಬೇಕು ಪುಟ್ಟ. ಅದು ಅಪ್ಪ ಅಮ್ಮ ಯಾರೋ ಒಬ್ಬ ಯಾಕೆ ಗುರುಗೆ ಕಾಯ್ಬೇಕು? ಎಲ್ರು ಬಿಟ್ಬಿಟ್ರು ಮಕ್ಕಳು ಅಂತ ಅನ್ನೋದಲ್ಲ ಹೇಳ್ಕೊಡ್ಬೇಕಪ್ಪ. ಭಾವನೆಗೆ ಎಮೋಷನ್ ಕನೆಕ್ಷನ್ ಹೇಳ್ಕೊಡ್ಲಿಲ್ಲ ಅಂತಂದ್ರೆ ಅಪ್ಪ ಅಮ್ಮನ ಬಿಟ್ರೆ ಆಮೇಲೆ ನೀನ್ ಕರ್ತವ್ಯಗಳ ಪರಿಪಾಲನೆ ಮಾಡದೇ ಇದ್ದಾಗ ನೀನ್ ಏನ್ ಶಿಕ್ಷೆ ಕೊಡ್ತಾರೆ ಅನ್ನೋ ಭಯನ ಬರುತ್ತೆ.
ಹ್ಮ್.
ಈ ಸ್ಕೂಲ್ ನೋಡಿ, ನಾನು ಕಾಲಲ್ಲೇ ಕೂತ್ಕೋಬೇಕಿತ್ತು.
ಹ್ಮ್.
ಹ್ಮ್ ಹ್ಮ್ ಹ್ಮ್
ನೆಕ್ಸ್ಟ್ ಅವ್ನು ಯಾವ ಲೋಕಕ್ಕೆ ಅನುಭವಿಸ್ಬೇಕು? ಮಕ್ಕಳನ್ನ ಪ್ರಿಪೇರ್ ಮಾಡೋದನ್ನೇ ಮಾಡ್ಬೇಕಂತ ಸ್ವರ್ಗಕ್ಕೆ ಹೋಗುವಂತ ವಿದ್ಯೆಗಳನ್ನ ಕಲಿಸ್ಬೇಕು.
ಹ್ಮ್
ಸೊ ಇದಕ್ಕೆ ಇವ್ರು ಗರುಡ ಪುರಾಣದ್ದು ಪ್ರತಿಯೊಂದನ್ನು ಅವ್ರಿಗೆ ಮಕ್ಕಳು ಹೆದರ್ಕೊಂಡ್ಬಿಡ್ತಾರೆ. ಸರ್, ಮಧ್ಯರಾತ್ರಿ ಎರಡು ಗಂಟೆಗೆ ಹೋಗಕ್ಕೆ ಇವ್ರು ಹೆದರ್ಕೊಳ್ಳಲ್ಲ, ಅವಾಗ ಮಾತ್ರ ವೀರಶೂರನ್ ತರ ಓಡಾಡ್ತಾರೆ.
ಹ್ಮ್
ಗರುಡ ಪುರಾಣ ಓದ್ಬಿಟ್ರೆ ಹೆದರ್ಕೊಂಡ್ಬಿಡ್ತಾರ ಮಕ್ಕಳು. ಶಿಕ್ಷೆ ಕೊಡೋದನ್ನ ಇವ್ರು ತಿಳ್ಕೋಬೇಕು. ಅವಾಗ ಏನಾಗುತ್ತೆ, ಕರ್ಮ ಥಿಯರಿ ಒಂದನ್ನ ನೀವು ಜೀವನದಲ್ಲಿ ಬ್ಯೂಟಿಫುಲ್ ಆಗಿ ಚಿಕ್ಕ ವಯಸ್ಸಿನಲ್ಲೇ ತಿಳ್ಕೊಂಡ್ಬಿಟ್ರೆ ನೀವ್ ಏನ್ ಮಾಡ್ತಿದ್ರು ಬೇಡ, ದೇವ್ರು ಅದನ್ನೇ ಹೇಳ್ತಾರೆ.
ಹ್ಮ್ ಹ್ಮ್
ಇನ್ನು ಎಲ್ಲ ಸನ್ಯಾಸಿ ತರ ಇದ್ರು ನಾನು ಮುಕ್ತಿ ಕೊಡಲ್ಲ ಗರುಡ, ಗರುಡನ್ ಹೇಳೋದವ್ರು, ನಿನ್ನ ಕರ್ಮ ಕರೆಕ್ಟಾಗಿ ಮುಗಿಸ್ಕೊಂಬ, ನಾನ್ ನಿನ್ನ
ನೋಡಿ ಮೊಸರು ತಿಂತೀಯಾ?
ಬೇಡ, ಅಲ್ಲಿ ದೋಸೆ ಮಾಡಿ ತಿಂತೀನಿ.
ಕರ್ಕೊಂತೀನಿ. ಸೊ ಕರ್ಮನ ಕರೆಕ್ಟ್ ಆಗಿ ಮುಗಿಸ್ಬೇಕು ನೀನು ಧರ್ಮದಿಂದ
ದೋಸೆಗೇನು?
ಏನೋ ಸಂಭ್ರಮ ಮಾಡ್ತಾಳೋ ಏನೋ ಗೊತ್ತಿಲ್ಲ.
ಅಂತಂದ್ರೆ ನಿಂಗೆ ಧರ್ಮದ ಅರಿವಿರ್ಬೇಕು.
ಹ್ಮ್
ಧರ್ಮ ಅಂದ್ರೆ not just traditional ಧರ್ಮ.
ಹ್ಮ್
ಈಗ ಮಳೆಗೆ ತನ್ನದೇ ಧರ್ಮ, ಭೂಮಿಗೆ ತನ್ನ ಧರ್ಮ,
ಹಾ ಮಣಿ ಪುಣ್ಯ ಮಾಡಿದ್ಯಾ?
ಹ್ಮ್
ಅಲ್ಲೆಲ್ಲ ಊಟ ತಿಂತ್ಯಾ?
ಬೆಕ್ಕಿಗೆ ತನ್ನದೇ ಧರ್ಮ ಇರೋ ಹಾಗೆ
ಹ್ಮ್
ನನಗೆ ನಾನೇ ಮಾಡ್ಬೇಕಲ್ಲ, ಬೇಜಾರ್.
ಹಾಲಿಗೆ ತನ್ನದೇ ಧರ್ಮ, ನೀರಿಗೆ ತನ್ನದೇ ಧರ್ಮ ಇದೆ.
ಏನ್ ಮಾಡೋದು?
ಅದೇ ರೀತಿ ಮನುಷ್ಯನಿಗೆ ಮನುಷ್ಯ ಧರ್ಮ ಒಂದಿರ್ಬೇಕು.
ಹ್ಮ್
ಎವ್ರಿ ಟೈಮ್ ಕಾನ್ಶಿಯಸ್ ಆಗಿರ್ಬೇಕು. ಬುದ್ಧಿಸಮ್ ಅಲ್ಲೂ ಹೇಳ್ತಾರೆ. ಸೊ ಆ ಪ್ರಜ್ಞಾನಂ ಬ್ರಹ್ಮ ಕಾನ್ಶಿಯಸ್ನೆಸ್ ಇಟ್ಕೊಂಡು ನೀನ್ ಕರ್ಮವನ್ನ ಮಾಡ್ಬೇಕು ಅಂತ ಅಂದ್ರೆ ನಿಂಗೆ ಗರುಡ ಪುರಾಣದಲ್ಲಿರುವಂತಹ ಎಲ್ಲಾ ಶಿಕ್ಷೆಗಳನ್ನು ಓದಬೇಕು.
ಖಾಲಿ ಮಾತ್ರ ಸಾಕಾಗತ್ತೆ.
ಮತ್ತೆ ನಾನ್ ಯಾವ ರೀತಿ ಇದ್ರೆ ನನ್ನ ದೇವ್ರು welcome ಮಾಡಿ ದೇವ್ಲೋಕಕ್ಕೆ ಕರ್ಕೊಂಡು ಹೋಗ್ತಾನೆ ಅನ್ನೋ ಕುತೂಹಲ, ಪ್ರೀತಿ, ಸಂತೋಷ ಎಲ್ಲ.
ಹ್ಮ್ ಹ್ಮ್
ಇವಾಗ ಬಂದ ಮಗ ಅಥವಾ ಗೌರವ ಕೊಡ್ತಾರೆ, ಅಥವಾ ಬರ್ತ್ಡೇ ದಿನ ಸನ್ಮಾನ ಮಾಡ್ತಾರೆ, ಟೆಂತ್ ಸ್ಟ್ಯಾಂಡರ್ಡ್ ಚೆನ್ನಾಗಿ ಮಾರ್ಕ್ಸ್ ತೆಗೆದ ಅಂತ ಮಾಡ್ತಾರೆ. ಅದೇ ರೀತಿ ಮಗ ಸ್ವರ್ಗಕ್ಕೆ ಹೋದ್ರೆ, ತಂದೆ ತಾಯಿಗೆ ಸ್ವರ್ಗಕ್ಕೆ ಹೋದ್ರೆ ಮಗನ ಪುಣ್ಯ, ಮಗ ಸ್ವರ್ಗಕ್ಕೆ ಹೋದ್ರೆ ಹೋಲ್ ಕುಟುಂಬ ಹೋದ್ರೆ ಇವ್ರು ತಾನೇ ಪುಣ್ಯ.
ಹೋಗಂತೀರಿ.
ಸೊ ಕರ್ಮ ಹೇಗೆ ನೀವು ಮಾಡ್ತೀರಾ ಅನ್ನೋದು ಬಹಳ ಮುಖ್ಯ.
ಹ್ಮ್.
ಆ ಕರ್ಮ ಥಿಯರಿ ಅರ್ಥ ಮಾಡ್ಕೋಬೇಕು ಅಂದ್ರೆ ಈ ವಿಚಾರಗಳನ್ನ ಅರ್ಥ ಮಾಡ್ಕೋಬೇಕು.
What a beautiful recommendation. ಯಾರು ಮಾಡಿರಲ್ಲ ರೆಕಮೆಂಡೇಶನ್ ಆಗಿ. ಬ್ಯೂಟಿಫುಲ್. ಅಷ್ಟಾದಶ ಪುರಾಣಗಳಿದೆ ಮನೆಯಲ್ಲಿ ರೂಪ ಅವರೇ. ಜೊತೆಗೆ ಭಗವದ್ಗೀತೆ ಎಷ್ಟೊಂದು ವರ್ಷನ್ಸ್, ಬೇರೆ ಬೇರೆ ಆಥರ್ಸ್, ಮಹಾಭಾರತ, ರಾಮಾಯಣ, ಭಾಗವತ, ಇವೆಲ್ಲ ತುಂಬಾ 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 ವೆರೈಟೀಸ್ ನಾನು ಹೇಳ್ತೀನಿ.
ವರ್ಷನ್ಸ್ ಹ್ಮ್
ಒಂದು ಆಥರ್ದು ಒಂದು ಮಹಾಭಾರತನೇ ನಾನು ಹೇಳೋದು, ದುರ್ಯೋಧನ ವರ್ಷನ್ ಆಫ್ ಮಹಾಭಾರತ ಇದೆ, ವ್ಯಾಸ ಮಹಾಭಾರತ ಇದೆ, ಆಮೇಲೆ ಹನುಮದ್ ರಾಮಾಯಣದ ಬಗ್ಗೆ ಇರುವಂತಹ ಪುಸ್ತಕ ಇರಬಹುದು, ಕೃಷ್ಣನ ಕೊನೆ ಗಳಿಗೆಗಳು, ಆ ಒಬ್ಬೊಬ್ಬರು ಆಥರ್ದು ಒಂದೊಂದು ಯು ಎಸ್ ಪಿ ಅಂತ ಇರುತ್ತೆ.
ಕರೆಕ್ಟ್.
ಸೊ ಅವ್ರವ್ರ ವರ್ಷನ್ ಓದೋಣ ಅಂತ.
ಹ್ಮ್ ಎಕ್ಸ್ಟ್ರೀಮ್ಲಿ ಹ್ಯಾಪಿ ನೀವು ಎಷ್ಟೊಂದೆಲ್ಲ ಹಿಂಗೆ.